ಎರಡು ಮಕ್ಕಳಿದ್ದಾರೆ, ಅವರಿಗೆ ಬೇರೆ ಬೇರೆ ಥರ ರುಚಿಯಾಗಿರೋ ಅಕ್ಕಿ ರೊಟ್ಟಿ ಬೇಕು ಅಂದ್ಕೊಳ್ಳಿ. ಒಬ್ಬನಿಗೆ ಮೆತ್ತಗಾಗಿರಬೇಕು, ಒಬ್ಬನಿಗೆ ಗರ್ಗಾಗಿರಬೇಕು ಅಂತ ಅಮ್ಮ ಮಾಡಿಕೊಡ್ತಾಳೆ ಅಲ್ವೋ?
ಗಟ್ಟಿ ಇರಬೇಕು.
That is called customised teaching.
ಮಾಡಿಕೊಡ್ತಾರೆ. Yes.
New education policy is aiming at customised teaching. ಮೊದಲೇನು ಮಾಡ್ತಾಯಿದ್ವಿ, ಒಂದೇ ಕೈಯಲ್ಲಿ ಮೊಳ ಹಾಕೋದು, ಎಲ್ಲರದ್ದು ನೋಡೋದು, ಪಾಸ್ ಆಗ್ತಿಲ್ವಾ fail.
ಹ್ಞೂ ಹ್ಞೂ
And that would set an inferiority complex. ಈಗ
ಮಕ್ಕಳಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅನ್ನೋದನ್ನು ತಿಳ್ಕೊಳ್ತಾ ಇರಲಿಲ್ಲ. ಎಸ್.
ಎಲ್ಲರನ್ನು ಒಂದೇ ದಂಡಂ ದಶಗುಣಂ ಬೈಯೋದು, ನೀನು ಸರಿಗಿಲ್ಲ, ನೀನು ಫೇಲು, ಅಪ್ಪ ಅಮ್ಮನ ಕರೆಯೋದು, ಅವ್ರನ್ನೂ ಬೈಯೋದು.
ಹ್ಞೂ ಹ್ಞೂ ಹ್ಞೂ
But new education national education policy twenty twenty, some of them refer it as new education policy, ಅದರಲ್ಲಿ ಇದಕ್ಕೆಲ್ಲ ಆಸ್ಪದನೇ ಇಲ್ಲ.
ಹ್ಞೂ
ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ತಾ ಇರಬೇಕು. ಇದರಲ್ಲಿ ನಮ್ಮ ಶಿಕ್ಷಕರ ಪ್ರವೃತ್ತಿ ಇದೆಯಲ್ಲ, ರೊಟೀನ್ ವೇ ಆಫ್ ವರ್ಕಿಂಗ್, ಅದನ್ನು ಬದಲಾಯಿಸಬೇಕು.
ಹ್ಞೂ.
ಆ ಬದಲಾಯಿಸೋದಕ್ಕೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಟ್ವೆಂಟಿ ಟ್ವೆಂಟಿಲಿ ಟೀಚರ್ ಟ್ರೈನಿಂಗಿಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ.